ಹಾಂ, ನಾ ಚಾವಿ ಕೊಡ್ತೀನಿ ಸರ್.
2 ವಾರಗಳಿಂದ ಬೆಳಗಾವಿ ನಗರದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಇದಕ್ಕಾಗಿ ಮಹಾನಗರ ಪಾಲಿಕೆಯ ವತಿಯಿಂದ ಎಲ್ಲ ರೀತಿಯ ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ನಾವು ಎಲ್ಲ ಅಧಿಕಾರಿಗಳ ತಂಡಗಳನ್ನು ರಚಿಸಿ ಎಲ್ಲೆಲ್ಲಿ ಕ್ಷೇತ್ರಗಳಲ್ಲಿ ಸಮಸ್ಯೆ ಇದೆ ಅದನ್ನು ಕೂಡಲೇ ಅಟೆಂಡ್ ಮಾಡ್ತಾ ಇದ್ದೀವಿ. ಮುಂಚೆನೆ ನಾವು ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳಲ್ಲಿ ಎಲ್ಲೆಲ್ಲಿ ನಾಲಾಗಳನ್ನು ಕ್ಲೀನ್ ಮಾಡಬೇಕಾಗಿತ್ತು ನಾಲಾಗಳನ್ನು ಕ್ಲೀನ್ ಮಾಡಿದ್ದೀವಿ. ಎಲ್ಲೆಲ್ಲಿ ಡ್ರೈನ್ ಬ್ಲಾಕ್ ಆಗಿತ್ತು ಅದನ್ನು ಕೂಡ ನಾವು ಡ್ರೈನ್ ಎಲ್ಲೆಲ್ಲಿ ಇದಾಗಿದೆ ಅದನ್ನು ಕ್ಲಿಯರ್ ಮಾಡಿದ್ದೀವಿ. ಅದರ ಜೊತೆಗೆ ಎಲ್ಲ ಅಧಿಕಾರಿಗಳ ತಂಡಗಳನ್ನು ಮಾಡಿದ್ದೀವಿ. 10 ಕಾಳಜಿ ಕೇಂದ್ರಗಳನ್ನು ಮಾಡಿದ್ದೀವಿ. ಅವರ ನೋಡಲ್ ಆಫೀಸರ್ಸ್ ಅಪಾಯಿಂಟ್ಮೆಂಟ್ಗಳನ್ನು ಮಾಡಿದ್ದೀವಿ. ಅರಣ್ಯ ಇಲಾಖೆ, ನಮ್ಮ ಸ್ಮಾರ್ಟ್ ಸಿಟಿ, KIDFC, corporation, HESCOM ಎಲ್ಲ ಜಂಟಿಯಾಗಿ ಮೀಟಿಂಗ್ ಮಾಡಿ ಏನೇನು ಕೂಡಲೇ ಸಮಸ್ಯೆಗಳಾಗುತ್ತೆ ಆ ಸಮಸ್ಯೆಗಳನ್ನು ಅಟೆಂಡ್ ಮಾಡ್ತಾ ಇದೀವಿ. ಅದರ ಜೊತೆಗೆ ನೀರಿನ ಮಟ್ಟ ಮತ್ತು ಮಳೆಯ ಪ್ರಮಾಣಗಳನ್ನು ಆಧರಿಸಿ ಇನ್ನೂ ಮಾಡ್ತಾ ಇದೀವಿ. ರಕ್ಕಸಕೊಪ್ಪ ಈಗಾಗಲೇ ಜಲಾಶಯ ತುಂಬಿದೆ. ಅದಕ್ಕಾಗಿ ನಾವು ಕೆಲವೊಂದು ಗೇಟ್ಗಳನ್ನು ಕೂಡ ಓಪನ್ ಮಾಡಿದೀವಿ. ಅದು ಮಾರ್ಕಂಡೇಯ ಇದಕ್ಕೆ ಅದಕ್ಕೆ ಕೂಡ ನೀರು ಹೋಗ್ತಾ ಇದೆ. ಈಗ ನಮ್ಗೆ ಏನಾದರೂ ಇನ್ನೂ ಮಳೆ ಜಾಸ್ತಿ ಆಗಿ ಈ ಹಿಂಡಲ್ಗ ಪಂಪ್ ಹೌಸ್ ಸಬ್ಮರ್ಜ್ ಆದ್ರೆ ಟ್ಯಾಂಕರ್ ಮೂಲಕ ನಾವು ಕುಡಿಯುವ ನೀರಿನ ವ್ಯವಸ್ಥೆ ಏನೇನು ಮಾಡ್ಕೋಬೇಕು ಅದನ್ನು ಕೂಡ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ನಮಗೆ ಈ ಕಡೆ ಬಳ್ಳಾರಿ ನಾಲ, ದಾಮ್ನೆ ರೋಡ್ ಆಗಿರ್ಬೋದು, Yallur road ಆಗಿರ್ಬೋದು, ಈ ಕಡೆ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಆದ್ರೂ ಕೂಡ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಇಲ್ಲಿ ಕೂಡ ಕಾಳಜಿ ಕೇಂದ್ರಗಳಿದಾವೆ, ಇಲ್ಲೇನು ಮನೆಗಳಿದಾವೆ. ಈ ಜನರನ್ನ ಅವ್ರನ್ನ ನಾವು ಕಾಳಜಿ ಕೇಂದ್ರಗಳಿಗೆ ಮನವೊಲಿಸಿ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ಮಹಾನಗರ ಪಾಲಿಕೆಯಿಂದ ಎಲ್ಲ ಅಗತ್ಯ ಕ್ರಮಗಳನ್ನ ನಾವು ತಗೊಂಡಿದ್ದೀವಿ. 2-3 ಏರಿಯಾ ಒಂದು ಕೆಲವು ಇದರಲ್ಲಿ ಎಫೆಕ್ಟ್ ಆಗತ್ತೆ ಅಷ್ಟೇ, ಪಾರ್ಷಲ್ಲಿ ಸಾಯಿನೇಕರ್ ಕಾಲೋನಿ ಅದೊಂದು ಎಫೆಕ್ಟ್ ಆಗುತ್ತೆ. ಆಮೇಲೆ ಇದು ಕೇಶವ್ ನಗರ್ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಅವ್ರು ನಾವು ಮನವೊಲಿಸಿ ಕರ್ಸಂದು ನಾವು ಅವ್ರ ಪರಿಹಾರ ಕೇಂದ್ರಕ್ಕೆ ಇದು ಮಾಡ್ತೀವಿ. ಆಮೇಲೆ ಏನು ಬೆಳೆ ಏನಾಗುತ್ತೆ ಅದು ತಹಸೀಲ್ದಾರರು ಮತ್ತು ಕೃಷಿ ಇಲಾಖೆಯಿಂದ ಸರ್ವೆ ಮಾಡಿ ಕಾಂಪನ್ಸೇಷನ್ ಕೊಡ್ತಕ್ಕಂಥ.
ಸರ್, ತಕ್ಷಣ ಏನಾದರೂ ಮುಚ್ಚುವಂಥ.
ಅಲ್ಲ, ಈಗ ಮಳೆ ಇದೆ, ಈಗ ನಾವು ಆಲ್ರೆಡಿ ಗುಂಡೆಗಳನ್ನು ತುಂಬಿದ್ದೇವೆ. ಮಳೆ ಇರೋದ್ರಿಂದ ಮತ್ತೆ ಇದಾಯ್ತು. ಮಳೆ ನಿಂತ ನಂತರ ಅದನ್ನೆಲ್ಲ ಪಾಟಲ್ಸ್ ಏನಿದೆ ಅದನ್ನ immediate top priority fill up ಮಾಡ್ತೀವಿ. ಎಲ್ಲ ಹೆಲ್ಪ್ ಲೈನ್ ಮಾಡಿದ್ವಿ. 24/7 ಟೀಮ್ಸ್ ರೆಡಿ ಇದಾವೆ. ಆಲ್ರೆಡಿ 24/7 ಕೆಲಸ ಎಲ್ಲರೂ ಫೀಲ್ಡಲ್ಲಿ ಮಾಡ್ತಾ ಇದ್ದಾರೆ.
ಹಾಂ, ಅಲ್ಲೇ ಸಿಕ್ಕಿಲ್ಲ. ಆಯ್ತು, ನಾ ಇಲ್ಲೇ ವಿಸಿಟ್ಗ ವಡ್ಗಾಂವ್ ಇಲ್ಲಿದನ್ನ ನೀರ JCB ಬಿಡಾಕ್ತಾರ, ನಾಲಿನಲ್ಲಿ ಬಿಡಾಕ್ತಾರ. ನೀರು ಬಂದು ನಿಂತಿದೆ ಅಲ್ಲಿ ರಾಂಗ್ ಕಡೆ. ಹಾಂ.
ಇವಾಗ ನೀವು 4-5 ವರ್ಷ ನೀವು ನೋಡ್ಕೊಂಡು ಬರಾಕತ್ತೀರಿ. ಫ್ಲಡ್ ಒಳಗೆ ಹೆಂಗೆ ಹೆಂಗೆ ಆನಂದ್ ನಗರ್ ಇರಲಿ, ಯಳ್ಳೂರು ವಡಗಾವಿ ರೋಡ್ ಇರಲಿ, ಕೇಶವ ನಗರ್ ಇರಲಿ, ಅನ್ನಪೂರ್ಣೇಶ್ವರಿ ಇರಲಿ, ಫ್ಲಡ್ ಒಳಗೆ ಹೆಂಗೆ ಮಂದಿಗೆ ತ್ರಾಸ ಆಗ್ತಿದ್ದೆ ನೀವು ಎಲ್ಲರೂ ನೋಡ್ಕೊಂಡು ಹೋಗಿದ್ರಿ. ಆದ್ರೆ ನಾವು ಧನ್ಯವಾದ ಹೇಳ್ತೇವೆ ಅದು ಅಭಯ್ ಪಾಟೀಲ್ ಶಾಸಕ ಅವ್ರಿಗೆ. ಯಾಕಂದ್ರೆ ಅವ್ರು ಡೆವಲಪ್ಮೆಂಟ್ ಒಳಗೆ ಹಟ್ಟು ಕೊಟ್ಟಿ ಹಾಕಿದ ಮೇಲೆ ಇದು ನಾಲಾ ನಾವು ಮಾಡಿದೇವಿ. ಈ ನಾಲಾ ಈಗ ಜಸ್ಟ್ ಒಂದು ವರ್ಷ ಒಳಗೆ ಕಂಪ್ಲೀಟ್ ಆಗೈತಿ ಯಳ್ಳೂರು ರಸ್ತೆದ. ಅಲ್ಲಿಂದ ನಾವು ಈಗ ನೋಡ್ಕೊಂಡು ಬರಾಕತ್ತೇವಿ, ಯಾರ್ದು ಮನೆಗೆ ಭಾಳ ನೀರು ಹೋಗಾಕ್ ತಯಾರಿಲ್ಲ. ಅದ ಮಳೆಗಾಲ ಮಳೆ ರಾಜ ಇಷ್ಟು ಬೀಳಾಕತ್ತೈತಿ, ಅದ ಕ್ಷೇತ್ರ ಒಳಗೆ ಇಷ್ಟು ನೀರು ಬರಾಕತ್ತೈತಿ. ನಾಲ್ಕು ಏರಿಯಾ ಒಳಗಿಂದ ಅನ್ಗೋಳ್, ವಡಗಾವ್, ಧಾಮ್ನೆ ಮತ್ತು ಬಳ್ಳಾರಿ ನಾಳ ನೀವು ನೋಡ್ರಿ ಎಷ್ಟು ತುಂಬೈತಿ. ಆ ತುಂಬಿದ ಮೇಲೆ ರಿಟರ್ನ್ ಬ್ಯಾಕ್ ನೀರು ಹೊಡ್ಯಾಕತ್ತೈತಿ ಎಲ್ಲಾರ ಕಡೆ. ಅದಕ್ಕೆ ಎಲ್ಲಾರ ಮನಿ ಮುಂದೆ ಇರ್ಲಿ ಮತ್ತು ಡ್ರೈನೇಜ್ ಒಳಗೆ ಹೋಗ ಎಲ್ಲ ಮನಿಗ ರಿಟರ್ನ್ ಬ್ಯಾಕ್ ನೀರು ಬರಾಕತ್ತೈತಿ. ಅದಕ್ಕೆ ನಮ್ಮ ವಾರ್ಡ್ ಲೋ ಲೈನ್ ಏರಿಯಾ ಇದೆ, ಹಾಗೂ ಬರ್ತೇನಂತ ಹೇಳಿದಾರೆ. ಇವತ್ತು ನಾವು ಶಾಸಕ ಅಭಯ್ ಪಾಟೀಲ್ ಅವ್ರು ತಗೊಂಡ್ ಸ್ವಲ್ಪ ಏರಿಯಾ ಒಳಗೆ ತಿರ್ಕೊಂಡು ಎಲ್ಲ ಎಲ್ಲೆಲ್ಲ ಯಾರ ಮನಿಗೆ ಹೋಗೈತಿ ನೀರ್ ಅದ್ ಸ್ವಲ್ಪ ನೋಡ್ಕೊಂಡು ನಾವು ಮಾಡಾಕತ್ತೇವಿ. ಅದಕ್ಕೆ ನಾ ಮಂದಿಗ್ನು ಹೇಳ್ತೇನೆ, ಎಲ್ಲ ಯಾರಿಗೂ ಗರಜ್ ಬದ್ಲ ನಮ್ಮ ಫೋನ್ ನಂಬರ್ ನಿಮ್ಮ ಕಡೆ ಇದೆ, ನಮ್ಮ ಕಾಲ್ ಕರೀರಿ. ಧನ್ಯವಾದ.